ಏ ನಾವು ಧರ್ಮದ ಧರ್ಮ ತೀರ್ಮಾನ ಮಾಡಕ್ಕಲ್ಲ ಇದು ಕಮಿಟಿ ಆಗಿರೋದು ಶೈಕ್ಷಣಿಕ ಯಾವ ಮನೆ ನೀನು ಏ ಹೇಳಪ್ಪ ಇಲ್ಲಿ ಧರ್ಮ ತೀರ್ಮಾನ ಮಾಡಕ್ಕಲ್ಲ ಈ ಕಮಿಟಿ ಆಗಿರೋದು ಅವರ ಸಾಮಾಜಿಕ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು ಜಾತಿ ಗಣತಿ ಆಗಬೇಕು ಅದು ಬಿಟ್ಬಿಟ್ಟು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಅವ್ರು ಏನಾರ ಬರ್ಕೊಳ್ಳಿ ಶ್ರೀ ವೀರಶೈವ ಧರ್ಮ ಧರ್ಮ ಅಂತಾರು ಭರಿಸ್ಕೊಳ್ಳಿ ಅಥವಾ ಲಿಂಗಾಯತ ವೀರಶೈವ ಧರ್ಮ ಅಂತಾರು ಬರೆಸ್ಕೊಳ್ಳಿ ಇಟ್ ಈಸ್ ಫಾರ್ ದೆಮ್ ಟು ಟೇಕ್ ಎ ಡಿಸಿಷನ್ ಆಮೇಲೆ ಒಂದು ವೇಳೆ ಒಂದು ವೇಳೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಅವರ ಶೈಕ್ಷಣಿಕ ಸಾಮಾಜಿಕ ಪರಿಸ್ಥಿತಿ ಕೃತಾ ಅಷ್ಟೇ ಅವರು ವೀರ ಅಂತ ಬರ್ಕೊಳ್ಳಿ ಅಥವಾ ಲಿಂಗಾಯತ ಅಂತವರು ಬರ್ಕೊಳ್ಳಿ ಅದು ಅವ್ರಿಗೆ ಸೇರಿದ್ದು ಅವ್ರಿಗೆ ಏನು ಬರ್ಕತ್ತಾರ ಬರ್ಕೊಳ್ಳಿ ಧರ್ಮದ ಮಾನ್ಯತೆ